அப்பியோ கொடுல்ல டி டிபி கொடியல சார் பி கொடலிஆர் பி கொடலிஆர் சி கொடில ஹெமக்கு கொடுத்தார்கள் நம்ம நம்ம கொஞ்சம் ஏன் சஸ்பெண்ட் சஸ்பெண்ட் ஆக நம்ம இன்னொருல ஏன் சஸ்பெண்ட் அந்த ஏன ಮೂರು ತಿಂಗಳ ಮನೆ ಕುಂದಿರೋದು ಅರ್ಧ ಪೇಮೆಂಟ್ ತಗೋದು ಮತ್ತು ಬೇಡಿ ಜಾಗಕ್ಕೆ ಹೋಗೋದು ಟಾನ್ಸ್ಫರ್ಕಿನ ಶಾರ್ಟ್ಕಟ್ ವೇ ಸಸ್ಪೆಂಡ್ ಆಗೋದು ನನ್ನ ಕೈಯ್ಯಾಗ ಗನ್ ಸಿಕ್ಕರೆ ಎಲ್ಲ ತಾಲಿಬಾನ್ ಸಲ ಗಗಳ ಹೊಡ್ತೀನಿ ನಿಮ್ಗೆ ಎಲ್ಲ ಅಧಿಕಾರಿಗಳಿಗೆ ಹೇಳ್ತೀನೋ ಬಿಡೋದು ತಿನ್ನೋದು ಬಿಡೋಣ ಚಿಕ್ಕಿ ಹಾಕ್ರಿ ತತ್ತಿ ಹಾಕಿರಿ ಮೊಟ್ಟೆ ಹಾಕಿರಿ ಅದು ಹಾಕಿರಿ ರೀ ಆ ಫಾರ್ಮ್ ತುಂಬ್ರಿ ಸಮಾಲೋಚನೆ ಸಭೆ ಅಟೆಂಡ್ ಆಗ್ರಿ ಮೀಟಿಂಗ್ ಬರ್ರಿ ಅವ ಬರ್ತಾನ ಇ ಒ ಬರ್ತಾನಂತ ಸಿ ಆರ್ ಪಿ ಬರ್ತಾನಂತ ಬಿ ಆರ್ ಸಿ ಬರ್ತಾನಂತ ಬರ್ರಿ ಬಯ್ಬಿಟ್ಟು ಕೇಳ್ರಿ ಸೀದಾ ಇಸ್ಕೊಳ್ರಿ ನಂಗೆ ಹೇಳ್ತೀನಂಗ ಆಗ್ಯದ ಇಷ್ಟು ಲಂಚ್ ಕೊಡ್ರಿ ಅಂತ ಕೇಳ್ರಿ ಅಬ್ಸೆಂಟ್ ಹಾಕದ ಡೋರ್ ಲಾಕ್ ಮಾಡ್ದ ನಿಮ್ಮ